ಬಿಗ್ ಬಾಸಿಂದ ಈಗ ಹೊರ ಬಂದಿದ್ದಾರೆ ಅಂತ ಹೇಳ್ಬೋದು ಆ, ಜಾನ್ವಿ ಅವ್ರನ್ನ. ಹೌದು, ಸದ್ಯ ಈಗ ಜಾನ್ವಿ ಅವ್ರನ್ನ ಈಗ ಕಿಕ್ಔಟ್ ಮಾಡಲಾಗಿದೆ. ಹೌದು, ಈ ವಾರದ ಎಲಿಮಿನೇಷನ್ನಲ್ಲಿ ಈಗ ಜಾನ್ವಿ ಅವರು ಈಗ ಬಲಿಯಾಗಿದ್ದಾರೆ ಅಂತ ತಿಳ್ಕೊಂಡು ಹೇಳ್ಬೋದು. ಹೌದು, ಜಾನ್ವಿ ಅವರು ಈಗ ಸಂಪೂರ್ಣವಾಗಿ ಮನೆಯಿಂದ ಈಗ ಹೊರ ಬಿದ್ದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಇನ್ನು ಜಾನ್ವಿ ಅವ್ರನ್ನ ಆ, ಹೊರ ಹಾಕಲು ಕಾರಣ ಸಾಕಷ್ಟಿದೆ. ಆದರೆ ಇತ್ತೀಚೆಗೆ ಅಭಿಮಾನಿಗಳು ಕೂಡ ಅವ್ರಿಗೆ ವೋಟಿಂಗ್ ತುಂಬಾ ಕಡಿಮೆ ಆಯಿತು. ಮನೆಯೊಳಗಡೆ ದುರಹಂಕಾರದ ವರ್ತನೆ ಮತ್ತು ಅಶ್ವಿನಿ ಗೌಡಗೆ ಸಂಪೂರ್ಣವಾಗಿ ಬಾಲಂಗೋಚಿ ಥರನೇ ನಡೆದುಕೊಳ್ತಾರೋ ರೀತಿ ಆ, ಇವೆಲ್ಲ ನೋಡ್ಬಿಟ್ಟು ಅವ್ರನ್ನ ಸಂಪೂರ್ಣವಾಗಿ ಹೊರ ಹಾಕಲಾಗಿದೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರೋದು. ಈಗ ಎರಡನೇ ಎವಿಕ್ಷನಲ್ಲಿ ಈ ಬಾರಿ ಜಾನ್ವಿ ಅವರು ಔಟ್ ಆಗಿದ್ದಾರೆ. ಜಾನ್ವಿ ಅವರು ಕೂಡ ಊಹಿಸೂ ಇರಲಿಲ್ಲ, ನಾನು ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡ್ರೆ ನಾನು ಹೇಗೋ ಸೇಫರ್ ಸೈಡಲ್ಲಿ ಇರ್ತೀನಿ ಅಂತ ಅಂದುಕೊಂಡಿದ್ಲು ಅನ್ಸುತ್ತೆ. ಸದ್ಯ ಅದು ಭ್ರಮೆ ಆಗಿದೆ. ಇದರಿಂದ ಈ ಬಾರಿ ಜಾನ್ವಿ ಗೌಡ ಈಗ ಔಟ್ ಆಗಿರೋದ್ರಿಂದ ದೊಡ್ಡ ಮಟ್ಟಿಗೆ ಬಿಗ್ ಬಾಸ್ನಲ್ಲೂ ಕೂಡ ಯಾರು ಊಹಿಸೋಕ್ಕಾಗ್ದಿರೋಂಥ ದೊಡ್ಡ ಟ್ವಿಸ್ಟ್ ಕೊಡ್ತಾರೆ ಅಂತ ಹೇಳ್ಬೋದು. ಜಾನ್ವಿ ಅವರು ಇನ್ನೊಂದು ಎರಡು ವಾರಗಳ ಕಾಲ ಇರ್ತಾರೆ ಅಂತ ಅಂದಾಜಿಸಲಾಗಿದ್ರು ಸದ್ಯ ಈಗ ಅಂದಾಜು ಕೂಡ ಈಗ ಸುಳ್ಳಾಗಿದೆ ಅಂತ ಸಹ ಈಗ ಸದ್ಯಕ್ಕೆ ಇರೋಂಥ ಮಾಹಿತಿಗಳು. ಹಾಗಾದರೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್.